ಹೊಳಲ್ಕೆರೆ ವಲಯ ಅರಣ್ಯಾಧಿಕಾರಿ ಸತೀಶ್ ರನ್ನ ಅಮಾನತ್ತು ಮಾಡುವಂತೆ ಒತ್ತಾಯಿಸಿ ಚಿತ್ರದುರ್ಗದ ಅರಣ್ಯ ಇಲಾಖೆ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಇನ್ನು ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಕರ್ನಾಟಕ ಗಣಿ ಬಾಧಿತ ಪ್ರದೇಶ ಹೋರಾಟ ಸಮಿತಿಯ ವತಿಯಿಂದ ಅರಣ್ಯ ಇಲಾಖೆ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದ್ದಾರೆ.
DFO ಬಂದಾರೆ, DFO ಇದ್ದಾರೆ,
ಹೊಳಲ್ಕೆರೆ ತಾಲೂಕು ವಲಯ ಅರಣ್ಯಾಧಿಕಾರಿಗಳಾದ ಸತೀಶ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದ ರಾಘವೇಂದ್ರ ಮತ್ತು ಅರಣ್ಯ ಸಂರಕ್ಷಣಾಧಿಕಾರಿಯಾದ ಚಂದ್ರಶೇಖರ ಇವರನ್ನು ಕೆಲಸದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಉಪ ವಲಯ ಅರಣ್ಯಾಧಿಕಾರಿ ಚಂದ್ರಶೇಖರ್ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಇಲ್ಲ, ನಾನು ಬೇರೆ ಒತ್ತಡದ ಮಾತುಕತೆ ಗುರುಗಳೇ, ಕರ್ಕೊಂಬರ್ತೀನಿ.
ವಲಯ ಅರಣ್ಯಾಧಿಕಾರಿಯಾದ ಸತೀಶ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದ ರಾಘವೇಂದ್ರ ಇವರುಗಳು ಜೊತೆಯಾಗಿ ನೀರ್ಥಡಿ ಮೀಸಲು ಕಾಯ್ದಿರಿಸಿದ ಅರಣ್ಯ ಪ್ರದೇಶದಲ್ಲಿ ಮತ್ತು ಅರಣ್ಯ ಸಂರಕ್ಷಣಾಧಿಕಾರಿಯಾದ ಚಂದ್ರಶೇಖರ ಲೋಕದಳ್ಳಲು ದೇವರಗುಡ್ಡ ಕಾಯ್ದಿರಿಸಿದ ಅರಣ್ಯ ಪ್ರದೇಶದಲ್ಲಿ ಸರ್ವೆ ನಂ.
ಸರ್ ನಮಸ್ಕಾರ. ಹಲೋ,
16 ಕಾನೂನು ಗಾಳಿಗೆ ತೋರಿ ನಿಯಮಗಳನ್ನು ಉಲ್ಲಂಘಿಸಿ ಅರಣ್ಯ ಕಾಯ್ದೆಗಳನ್ನು ತಮ್ಮ ಸ್ವೈಚ್ಛಿಕವಾಗಿ ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಹೊಳಲ್ಕೆರೆ ತಾಲ್ಲೂಕು ವಲಯ ಅರಣ್ಯಾಧಿಕಾರಿ ಸತೀಶ್ ರವರು ವೇದಾಂತ ಮೈನ್ಸ್ನವರಿಗೆ ಅಕ್ರಮವಾಗಿ ಅರಣ್ಯ ಇಲಾಖೆ ಸೂಚಿಸಿರುವ ಲಿಜ್ ರಸ್ತೆಯಲ್ಲಿ ವಾಷಿಂಗ್ ಪ್ಲಾಂಟ್ ಮತ್ತು ಕ್ರಷರ್ ಅನ್ನು ಬಳಸಲು ಅನುಕೂಲ ಮಾಡಿರುತ್ತಾರೆ.
ಅವೆಲ್ಲ ಆಗ್ಬೇಡ್ರಪ್ಪ, ಹೇಳಕ್ ಬರ್ರಿ.
ವೇದಾಂತ ಮೈನ್ಸ್ನ ಕಂಪನಿಯವರು ಇಂಡಿಯನ್ ಬ್ಯೂರೋ ಆಫ್ ಮೈನ್ಸ್ ಅನುಮತಿ, ಪರಿಸರ ಮತ್ತು ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅನುಮತಿ ಹಾಗೂ ಬಳ್ಳಾರಿ ವಲಯ ಅರಣ್ಯಾಧಿಕಾರಿಗಳು, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯಿಂದ ಅಗತ್ಯ ಅನುಮತಿ ಪಡೆಯದೆ ಕಾಮಗಾರಿ ನಡೆಸುತ್ತಿದ್ದಾರೆ. ಸತೀಶ್ ಅವರು ಅರಣ್ಯ ನಾಶ ಮಾಡಿದ್ದಾಗಿ ಆರೋಪಿಸಿದ್ದಾರೆ. ಕಿಲೋಮೀಟರ್ ಗಟ್ಟಲೆ ಅರಣ್ಯ ನಾಶ ಮಾಡಿದ್ದು ಸತೀಶ್ ಅವರಿಗೆ ಸಾಥ್ ನೀಡಿದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದ ರಾಘವೇಂದ್ರ ಮತ್ತು ಅರಣ್ಯ ಸಂರಕ್ಷಣಾಧಿಕಾರಿಯಾದ ಚಂದ್ರಶೇಖರ ಇವರನ್ನು ಕೆಲಸದಿಂದ ಈ ಕೂಡಲೇ ವಜಾ ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ಆರಂಭಿಸಿದ್ದು, ವಜಾ ಮಾಡದೇ ಹೋದರೆ ಅಹೋರಾತ್ರಿ ಪ್ರತಿಭಟನೆ ಮಾಡುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ.
ಆದೇಶ ಮಾಡ್ಬೇಕು ನೀವು. ಮಾತಾಡಿ ಸರ್. ಅವರು ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗೆ ಈ ಥರ ಬಂದು ಕುಂತಿದ್ದಾರೆ, ಹಿಂಗೆ ಕೇಳ್ತಿದ್ದಾರೆ, ಹೋರಾಟಗಾರರಿದ್ದಾರೆ ಅಂತ ಫೋನ್ ಮಾತು ಹೇಳಿ ಸರ್, ಮಾತಾಡಿ ಸರ್.
ಕಳಿಸಿದ್ದೀನಲ್ಲ. ಈಗ ನಿಮಗೆ ಕಾಪಿ ಸಿಕ್ತಾ?
ಇಲ್ಲ ಸರ್, ನನಗೆ ಸಿಕ್ಕಿಲ್ಲ. ನಾವು ಕಂಟೆಂಟ್ ಹಾಕಿ ಕೊಟ್ಟಿದ್ದೀನಿ.
ಎನ್ಕ್ವೈರಿ ಬರೀತೀನಿ. ಅವ್ರು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟರೆ ನಾನು ಅದ್ರ ಮೇಲೂ ಬರೀತೀನಿ.
ಹೊಳಲ್ಕೆರೆ ಅರಣ್ಯ ಸಂರಕ್ಷಣೆ ಚಿತ್ರದುರ್ಗ ಅವರ ಉಲ್ಲೇಖಿತ ಪತ್ರದಲ್ಲಿ ಹೊಳಲ್ಕೆರೆ ನೀರ್ಥಡಿ
ತನಿಖೆ ಮಾಡಿಸ್ತೀನಿ. ತನಿಖೆ ಮಾಡಿದ್ಮೇಲೆ ರಿಪೋರ್ಟ್ ತಗೋಬೇಕಲ್ಲ ನಾನು.
ಹ್ಞೂ ಸರ್, ರೈಟಿಂಗ್ ಸರ್ ಕೊಟ್ಬಿಡಿ ಸರ್, ನಾವು ಅದು ಮಾಡೋಕ್ಕೆ ಬರಲ್ಲ ಅಂತ ಸರ್.
ರಿಪೋರ್ಟ್ ತಗೋಬೇಕಲ್ಲ.
ನನ್ನಲ್ಲಿ ಇದೆಯಾ ರೆಕಾರ್ಡ್ಸ್ ಇದೆಯಲ್ಲ ಸರ್, ನಾನು ಕೊಡ್ತಾ ಇದ್ದೀನಲ್ಲ, ಒಂದು ನಿಮಿಷ ಕೊಡಿ.
ಓ CHA ಅದನ್ನ ನಮ್ಮ ಸ್ಕ್ವಾಡ್ DFO ಒಬ್ರು ಇದ್ದಾರೆ, EDFO ಇದ್ದಾರೆ.
ನಾನು ದಾಖಲೆ ಸಮೇತ ನಿಮಗೆ ಕೊಡ್ತಾ ಇದ್ದೀನಿ ಸರ್. ತಮ್ಮ DFO ಸಾಹೇಬ್ರಿಗೆ ಸ್ಥಳ ಪರಿಶೀಲನೆ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡಿ ಸರ್.
ಇದನ್ನ
ಕರ್ನಾಟಕ ರಾಜ್ಯ ಗಣಿಬಾಧಿತ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಬಿ ದುರ್ಗಾ ರಮೇಶ್ ಅಂತ ನನ್ನ ಹೆಸರು ಸರ್. ಇವತ್ತು ಚಿತ್ರದುರ್ಗ ಜಿಲ್ಲೆಯ DFO ಜಿಲ್ಲಾ ಉಪ ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ನಾವಿವತ್ತು ಪ್ರತಿಭಟನೆ ಇಟ್ಕೊಂಡಿದ್ವಿ. ಉದ್ದೇಶ ಏನು ಅಂದರೆ, ಹೊಳಲ್ಕೆರೆ ವಲಯ ಅರಣ್ಯಾಧಿಕಾರಿಯಾದಂಥ RFO Satish ಅವರು ಮಾಡಿರ್ತಕ್ಕಂಥ ಅರಣ್ಯ ನಾಶದ ಬಗ್ಗೆ, ಅರಣ್ಯ ವೈಲೇಷನ್ ಬಗ್ಗೆ, ಮಣ್ಣನ್ನು ತೆಗೆಸಿರುವ ಬಗ್ಗೆ, ಅರಣ್ಯವನ್ನು ಸಂಪೂರ್ಣವಾಗಿ ಕಿಲೋಮೀಟರ್ ಗಟ್ಟಲೆ ಕಿತ್ತು ಹಾಳು ಮಾಡಿರುವ ಬಗ್ಗೆ ಆ ಮನುಷ್ಯನ ಮತ್ತು ರಾಘವೇಂದ್ರ ಅಂತೇಳ್ಬಿಟ್ಟು ಫಾರೆಸ್ಟ್ರು ಹಾಗೂ ಚಂದ್ರಶೇಖರ್ ಅಂತ ಈ ಮೂರು ಅಧಿಕಾರಿಗಳನ್ನು ಈ ಕೂಡಲೇ ವಜಾಗೊಳಿಸ್ಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಿದ್ವಿ ಸರ್. ಕಾರಣ ಏನು ಅಂತಂದರೆ, ಬೀದುರ್ಗದಿಂದ ತಣಿಗೆಹಳ್ಳಿಗೆ ಹೋಗುವ ರಸ್ತೆ ಮಾರ್ಗ ಅಂತಂದೇಳಿ ಕ್ರಿಯೇಟ್ ಮಾಡ್ತಾರೆ. PRD ಇಲಾಖೆ ವತಿಯಿಂದ ಪರ್ಮಿಷನ್ ಇರಲ್ಲ, ಪೊಲ್ಯೂಷನ್ ಬೋರ್ಡಿಂದ ಇರಲ್ಲ, ಫಾರೆಸ್ಟ್ ಪರ್ಮಿಷನ್ ಇಲ್ದೇ ರಿಸರ್ವ್ ಫಾರೆಸ್ಟ್ ನೀರ್ತಡಿ ಕಾಯ್ದಿಟ್ಟ ಅರಣ್ಯ ಪ್ರದೇಶವನ್ನು ಸಂಪೂರ್ಣವಾಗಿ ಶ್ರೀಗಂಧ, ತೇಗ, ಬೀಟೆ, ಒನ್ನೆ, ಮತ್ತಿ, ಸ್ಯಾವೆ, ಇನ್ನುಳಿದಂಥ ಭಾಳ ಕಾಡು ಜಾತಿ ಮರಗಳನ್ನೆಲ್ಲ, ಸುಮಾರು ಮರಗಳನ್ನ ಸರ್ವನಾಶ ಮಾಡಿ ಅವ್ರಿಗೆ ರಸ್ತೆ ಮಾಡಲಿಕ್ಕೆ ಆ BN police Patil ಅಂತ KMERC ಅನುದಾನ ಕಾಂಟ್ರಾಕ್ಟರ್ ಆತ. ಆತನ ವೈಲೇಖೆಗೆ, ಆತನ ಒಂದು ವೈಯಕ್ತಿಕ ವಿಚಾರಕ್ಕೆ ಆತಗೆ ಅನುಕೂಲ ಮಾಡಲಿಕ್ಕೋಸ್ಕರ ರಿಸರ್ವ್ ಫಾರೆಸ್ಟನ್ನು ಕೀಳ್ತಾರೆ ಸರ್. ಈಗ 2024ನೇ ಇಸ್ವಿಲಿ ಅಲ್ಲಿಂದ ಇಲ್ಲೇ ತನಕ ನಾವು ಹೋರಾಟ ಮಾಡ್ಕೊಂತ ಬಂದರು. ನಾವು ಅವ್ರ ಮೇಲೆ ಕೇಸ್ ಹಾಕಿದ್ವಿ, ಸಸ್ಪೆಂಡ್ ಮಾಡಿದ್ವಿ ಅಂತ ನಮ್ಮ DF ಹೇಳ್ತಾರೆ, CCF ಸಹ ಹೇಳ್ತಾ ಇದ್ದಾರೆ. ಆದರೆ ಆ ಮನುಷ್ಯ ಮತ್ತು ಅದೇ ಜಾಗಕ್ಕೆ ಬಂದು ಡ್ಯೂಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಈಶ್ವರ್ ಖಂಡ್ರೆ ಅವರೇ, ನಿಮಗೆ ಮೂಲಕ ಹೇಳ್ತಾ ಇದ್ದೀನಿ, ಆ ಮನುಷ್ಯ ಇಲ್ಲಿರೋ ತನಕ ಸಂಪೂರ್ಣವಾಗಿ ಇನ್ನು ಕೆಲವೇ ಒಂದು 8% ಇದೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅರಣ್ಯ, ಸಂಪೂರ್ಣವಾಗಿ ನಾಶ ಮಾಡ್ತಾನೆ ಆ ಮನುಷ್ಯ. ಅಂತರ್ನ ಈ ಕೂಡಲೇ ನೌಕರಿಯಿಂದ ವಜಾಗೊಳಿಸಿ ಮನೆ ಕಳಿಸ್ಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತಾ ಇದ್ದೀನಿ ನಮ್ಮ ಸಂಘಟನೆ ಮೂಲಕ.
ಈಗ ಅಧಿಕಾರಿಗಳು ಏನಂದರು?
ಅಧಿಕಾರಿಗಳು ನಾವು ಈ ಕ್ಷಣಲೇ ಸಸ್ಪೆಂಡ್ ಮಾಡೋಕ್ಕೆ ನಮಗೆ ಪವರ್ ಇಲ್ಲ, ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ CCF ಅವರು ಹೇಳಿದ್ದಾರೆ, DFO ಸಹ ನಮಗೆ ಹೇಳಿದ್ದಾರೆ. ಸಾವಿರ ನೀವು ಸಸ್ಪೆಂಡ್ ಮಾಡೋ ತನಕ ನಾವು ಈ ಜಾಗ ಬಿಟ್ಟು ಕದ್ಲಲ್ಲ ಅಂತ ನಾವು ಪ್ರತಿಭಟನೆ ಕೂತಿದ್ವಿ ಸರ್.
ನಿಮ್ಮ ಹೆಸರು?
ಬೀದುರ್ಗ ರಮೇಶ್ ಅಂತ, ಕರ್ನಾಟಕ ರಾಜ್ಯ ಗಣಿಬಾಧಿತ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಸರ್.